ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಅಕ್ಟೋಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಯಾವ ಥರದ ಶುಭ ಅಥವಾ ಅಶುಭ ಫಲವನ್ನ ಕೊಡ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿಯ ಪರಿಹಾರವನ್ನ ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳ್ತೇನೆ. ಮೊದಲನೇದಾಗಿ ಮೇಷರಾಶಿಯಾಧಿಪತಿಯಾದಂತಹ ಮಂಗಳ ಗ್ರಹ ಈ ತಿಂಗಳ ಪೂರ್ತಿ ತುಲಾ ರಾಶಿಯಲ್ಲೇ ಸ್ಥಿತನಾಗಿರ್ತಾನೆ. ನೋಡಿ, ತುಲಾ ರಾಶಿಯಾಧಿಪತಿ ಶುಕ್ರ, ಶುಕ್ರನ ಮನೆ ಮಂಗಳನಿಗೆ ನೀಚ ಶತ್ರುಸ್ಥಾನ ಆದರೂ ಕೂಡ ಮಂಗಳ ಸಪ್ತಮದಲ್ಲಿ ಕೂತ್ಕೊಂಡು ನಿಮ್ಮ ರಾಶಿಯನ್ನ ನೋಡ್ತಾ ಇರೋದ್ರಿಂದ ಒಂದು 50% ಶುಭ ಫಲ ಕೊಡ್ತಾನೆ. ಯಾವ ವಿಚಾರದಲ್ಲಿ ಅಂದ್ರೆ ಕೆಲಸಗಳ ವಿಷಯದಲ್ಲಿ, ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಬಂದಾಗ ಆ ಕೆಲಸದ ವಿಚಾರದಲ್ಲಿ ತುಂಬಾ ನೀವು ಹಾನೆಸ್ಟ್ ಆಗಿರುವಂಥದ್ದು ಅಥವಾ ತುಂಬಾ ಕೆಲಸ ಮಾಡೋದ್ರ ಕಡೆನೇ ಗಮನ ಇರುವಂಥದ್ದು, ಮತ್ತೆ ಬೇಗ ಕೆಲಸ ಆಗ್ಬೇಕು ಅನ್ನುವಂಥದ್ದು, ಆ ಮನಸ್ಥಿತಿ ಹೆಚ್ಚಾಗಿರುತ್ತೆ. ಕೆಲಸದ ಬಗ್ಗೆ ಮನಸ್ಥಿತಿ ಜಾಸ್ತಿ ಜಾಸ್ತಿ ಇರುತ್ತೆ. ಆದರೆ ಈ ಮಂಗಳನ ಜೊತೆಯಲ್ಲಿ ಬುಧಗ್ರಹ ಸ್ಥಿತನಾಗಿರೋದ್ರಿಂದ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ತೀರ ತುಂಬಾ. ಅಯ್ಯೋ ನನ್ನ ಕೆಲಸ ಕಂಪ್ಲೀಟ್ ಆಗಿಲ್ಲ, ನನ್ನ ವೃತ್ತಿಯಲ್ಲಿ ಸಮಸ್ಯೆಗಳಾಗ್ಬಿಡುತ್ತೇನೋ, ಈ ತರ ಒಂದಿಷ್ಟು ನೀವು ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ತಲೆನೋವಿನ ಸಮಸ್ಯೆ ಬರುತ್ತೆ ಈ ತಿಂಗಳಲ್ಲಿ. ಅಂದ್ರೆ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ನಿದ್ರಾಹೀನತೆ ಉಂಟಾಗತ್ತೆ. ಇದರಿಂದಾಗಿ ನಿಮ್ಗೆ ಪಿತ್ತ ಪ್ರಕೋಪ ಜಾಸ್ತಿ ಆಗಿ ತಲೆನೋವಿನ ಸಮಸ್ಯೆ ಬರುತ್ತೆ. ಹಾಗಾಗಿ ಆದಷ್ಟು ಸಮಾಧಾನದಿಂದ ಇರೋದು ಸೂಕ್ತ. ಅಂದ್ರೆ ಸಮಾಧಾನವಾಗಿ ಇರಿ, ನಿಮ್ ಕೆಲ್ಸಗಳು ಏನು ತೊಂದರೆ ಆಗಲ್ಲ, ಕಂಪ್ಲೀಟ್ ಆಗತ್ತೆ, ಸಮಾಧಾನವಾಗಿರಿ. ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ಚೆನ್ನಾಗಿದೆ, ಕೆಲಸ ಕಾರ್ಯಗಳು ಬೇಗ ಬೇಗ ಆಗೋದ್ರಿಂದ ಚೆನ್ನಾಗಿದೆ. ಆದ್ರೆ ನಿಮ್ಮ ಎಲ್ಲಾ ಪ್ರಯತ್ನಗಳಿಗೆ ಫಲ ಈ ತಿಂಗಳಲ್ಲಿ ಸಿಗಲ್ಲ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ ಸಪ್ತಮದಲ್ಲಿ ಇದ್ರೂ ಸಹಿತ ನಿಮಗೆ ಹಣವನ್ನ ಕೊಡುವಂತ ಗ್ರಹ, ಅಂದ್ರೆ ಫೈನಾನ್ಷಿಯಲಿ ನಿಮಗೆ ಅಭಿವೃದ್ಧಿಯನ್ನು ಕೊಡುವಂತ ಗ್ರಹ ಶುಕ್ರ. ಈ ಶುಕ್ರ ಆರನೇ ಮನೆಯಲ್ಲಿ ನೀಚನಾಗಿ ಸ್ಥಿತನಾಗಿದ್ದಾನೆ. ಹಾಗಾಗಿ ಈ ತಿಂಗಳಲ್ಲಿ ಹಣಕಾಸಿನ ಸ್ಥಿತಿ ಒಂದು ರೀತಿ ಗಂಭೀರವಾಗಿರುತ್ತೆ ಅಂತ ಹೇಳ್ಬೋದು. ಶುಕ್ರನು ಮೇಷರಾಶಿಯವರಿಗೆ ಧನಾಧಿಪತಿಯಾಗಿರ್ತಾನೆ, ವಾಕ್ಸ್ಥಾನಾಧಿಪತಿಯಾಗಿರ್ತಾನೆ, ಕುಟುಂಬ ಸ್ಥಾನಾಧಿಪತಿಯಾಗಿರ್ತಾನೆ. ಇಷ್ಟೆಲ್ಲ ನಿಮಗೆ ಅಭಿವೃದ್ಧಿನ ಕೊಡಬೇಕಾಗಿರೋ ಗ್ರಹನೇ ಹೋಗಿ ನೀಚ ಸ್ಥಾನದಲ್ಲಿ ಕುತ್ಕೊಂಡಿರೋದ್ರಿಂದ ಈ ತಿಂಗಳಿನಲ್ಲಿ ಹಣಕಾಸಿನ ಒಂದು ಮುಗ್ಗಟ್ಟು ಹೆಚ್ಚಾಗತ್ತೆ, ಮನೆಯಲ್ಲಿ ಖರ್ಚು ಜಾಸ್ತಿ ಆಗತ್ತೆ. ಯಾಕಂದ್ರೆ ಆರನೇ ಮನೆಯಲ್ಲಿ ಇದ್ದಾನಲ್ವಾ ಶುಕ್ರ ಗ್ರಹ, ಆರನೇ ಮನೆ ಅನ್ನೋದು ಖರ್ಚು.
ವಿಪರೀತ ಖರ್ಚುಗಳಾಗುವಂಥದ್ದು, ಮತ್ತೆ ಮಾತಿನ ವಿಷಯದಲ್ಲಿ ತೊಂದರೆಗಳು, ವಾಗ್ದೋಷಗಳು ಉಂಟಾಗತ್ತೆ. ಅಂದ್ರೆ ನೀವ್ ಏನೇ ಮಾತಾಡಿದ್ರು ಕೂಡ ಅದರಿಂದ ಅಪಾರ್ಥಗಳಾಗುವಂಥದ್ದು. ನೋಡಿ, 12ನೇ ಮನೆಯಲ್ಲಿ ಶನಿ ಇದ್ದಾನೆ, ಎರಡನೇ ಮನೆಗೆ ಶನಿ ದೃಷ್ಟಿ ಆಲ್ರೆಡಿ ಇದೆ. ಆದ್ರೆ ಅಟ್ಲೀಸ್ಟ್ ಶುಕ್ರ ಒಂದು ಒಳ್ಳೆ ಸ್ಥಾನದಲ್ಲಿದ್ರೆ, ಎರಡನೇ ಮನೆ ಅಧಿಪತಿ ಸ್ವಲ್ಪ ಒಳ್ಳೆಯ ಭಾವದಲ್ಲಿದ್ರೆ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಈಗ ಏನಾಗಿದೆ ಅಂದ್ರೆ ಎರಡನೇ ಮನೆಗೆ ಶನಿ ದೃಷ್ಟಿಯೂ ಇದೆ, ಎರಡನೇ ಮನೆ ಅಧಿಪತಿ ಕೂಡ ನೀಚನಾಗಿರೋದ್ರಿಂದ ಮಾತಿನಿಂದ ತೊಂದರೆಗಳು, ಯಾವುದೋ ಕೆಲವು ಕೆಲಸಗಳಾಗ್ಬೇಕಾಗಿತ್ತು, ನಿಮ್ಮ ಮಾತಿನಿಂದನೇ ಆ ಕೆಲಸ ಆಗ್ಲಿಲ್ಲ. ಮನೆಯಲ್ಲಿ ನೀವು ಏನೋ ಮಾತಾಡೋಕ್ ಹೋಗಿ ಇನ್ನೇನೋ ಮಾತಾಡಿ ನಿಮ್ಮ ಬಗ್ಗೆ ಒಂದು ಅಸಮಾಧಾನ ಉಂಟಾಗುವಂಥದ್ದು, ಭಿನ್ನಾಭಿಪ್ರಾಯಗಳು ಉಂಟಾಗುವಂಥದ್ದು, ವ್ಯವಹಾರಗಳಲ್ಲಿ ತೊಂದರೆಗಳಾಗತ್ತೆ, ತೊಡಕುಗಳಾಗತ್ತೆ. ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಾ ಕೆಲ್ಸಕ್ಕೋಸ್ಕರ ಅಂತ ಅನ್ಕೊಳ್ಳಿ, ಅಲ್ಲಿ ಕೂಡ ನಿಮ್ಗೆ ಮಾತಾಡಕ್ ಬರ್ದೆ ಅಥವಾ ಮಾತಾಡಕ್ ಆಗದೆ ಏನೋ ಒಂದು ತಡೆ ಆಗ್ತಾ ಇರುತ್ತೆ. ವಾಕ್ ವಿಷಯದಲ್ಲಿ, ಮಾತಿನ ವಿಷಯದಲ್ಲಿ ತುಂಬಾ ಸಮಸ್ಯೆಗಳಿರೋದ್ರಿಂದ ಆದಷ್ಟು ನೀವು ಕಡಿಮೆ ಮಾತಾಡೋದು ಸೂಕ್ತ. ಹಾಗೆ ಶುಕ್ರನಿಗೆ ಒಂದು ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಮಾತಿನ ಮೂಲಕನೇ ಎಷ್ಟೋ ಸಮಸ್ಯೆಗಳಾಗ್ಬಿಡುತ್ತೆ, ಮಿತ್ರರು ದೂರವಾಗುವಂಥದ್ದು ಈ ತರದ್ದೆಲ್ಲ ಆಗತ್ತೆ. ಹಾಗಾಗಿ ಶುಕ್ರನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಏನ್ ಪರಿಹಾರ ಮಾಡ್ಕೋಬೇಕು ಶುಕ್ರನಿಗೆ ಅಂದ್ರೆ, ಪ್ರತಿದಿನ ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಈ ವಾರದ ಪ್ರತಿ ಶುಕ್ರವಾರ ಒಣ ಅವರೇಕಾಳು ದಾನ ಮಾಡಿ. ಇದು ಎರಡು ಪರಿಹಾರವನ್ನ ಮಾಡ್ತಾ ಹೋದ್ರೆ ಶುಕ್ರನ ಅಶುಭ ಫಲಗಳು ಕಡಿಮೆ ಆಗುತ್ತೆ. ಇದರಿಂದ ಮಾತಿನ ವಿಷಯದಲ್ಲಿ ತೊಂದರೆಗಳಾಗೋದನ್ನ ತಪ್ಪಿಸ್ಬೋದು. ಹಾಗೆ ಹಣಕಾಸಿನ ವಿಷಯದಲ್ಲಿ ಆಗುವಂತಹ ಸಮಸ್ಯೆಗಳು ಅಥವಾ ಖರ್ಚುಗಳು ಕಡಿಮೆ ಆಗುವಂಥದ್ದು, ಈ ರೀತಿ ಒಂದಿಷ್ಟು ಶುಭ ಫಲಗಳನ್ನ ನೀವು ಪಡ್ಕೊಳ್ತೀರಾ. ತೃತೀಯ ಭಾವಾಧಿಪತಿ ಬುಧ ಗ್ರಹ, ಅವನು ನಿಮ್ಗೆ ಷಷ್ಠ ಭಾವಾಧಿಪತಿ ಕೂಡ ಆಗಿ ಸಪ್ತಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ, ಅದರಲ್ಲೂ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಚೆನ್ನಾಗಿದೆ, ಪರವಾಗಿಲ್ಲ. ಆದ್ರೆ ಕೆಲಸ ಮಾಡುವ ಸ್ಥಳದಲ್ಲಿಯೂ ಕೂಡ ನಿಮ್ಮ ಮಾತಿನಿಂದ ಬೇಸರಗಳಾಗತ್ತೆ, ಮನಸ್ತಾಪಗಳಾಗತ್ತೆ. ಕೆಲಸಕ್ಕೆ ತೊಂದರೆ ಇಲ್ಲ. ಆರನೇ ಮನೆ ಅಧಿಪತಿ ಸಪ್ತಮದಲ್ಲಿದ್ದಾನೆ, ಕೆಲಸ ಮಾಡ್ತೀರಾ, ಕೆಲಸದ ವಿಷಯದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಹೆಚ್ಚು ಕೆಲಸ ಇರತ್ತೆ, ಹೆಚ್ಚು ಜವಾಬ್ದಾರಿ ಇರತ್ತೆ, ಮೇಲಧಿಕಾರಿಗಳಿಂದ ಪದೇ ಪದೇ ಪ್ರೆಷರ್ ಇರುತ್ತೆ. ಇಷ್ಟು ಬಿಟ್ರೆ ಕೆಲಸದಲ್ಲಿ ಏನು ತೊಂದರೆ ಆಗಲ್ಲ. ಆದ್ರೆ ಕೆಲಸ ಮಾಡುವ ಸ್ಥಳ ಅಂದ್ರೆ ಮೂರನೇ ಮನೆ ಅಧಿಪತಿ ಯಾವಾಗ ಮಾರಕ ಸ್ಥಾನದಲ್ಲಿರ್ತಾನೆ ಕುಜನೊಟ್ಟಿಗೆ, ನಿಮ್ಮ ಸಹೋದ್ಯೋಗಿಗಳ ವಿಷಯದಲ್ಲಿ ಯಾರೋ ಕೆಲವೊಬ್ರು ಇರ್ತಾರೆ, ನೀವೇನಾದ್ರೂ ಮಿಸ್ಟೇಕ್ ಮಾಡ್ಲಿ ಅಂತಾನೆ ಕಾಯ್ತಾ ಇರ್ತಾರೆ. ಅಂಥವ್ರಿಗೆ ನೀವು ಆಡುವಂತಹ ಮಾತು ಒಂದ್ ರೀತಿ ಅವ್ರಿಗೆ ನಿಮ್ ಬಗ್ಗೆ ಆಡ್ಕೊಳ್ಳೋದಕ್ಕೆ ಅಥವಾ ನಿಮ್ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಂಗಾಗತ್ತೆ. ಸ್ವಲ್ಪ ಮನಸ್ತಾಪ, ಜಗಳಗಳು ಆಗುವಂಥದ್ದು, ಬೇಸರಗಳಾಗುವಂಥದ್ದು ಇರುತ್ತೆ. ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ನೀವು. ಪಂಚಮಾಧಿಪತಿ ರವಿಗ್ರಹ ಷಷ್ಠ ಭಾವದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಪರವಾಗಿಲ್ಲ, ತುಂಬಾ ಚೆನ್ನಾಗಿದೆ ಅಂತ ಹೇಳಕ್ ಬರಲ್ಲ, ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಸರ್ಕಾರಿ ಉದ್ಯೋಗದಲ್ಲಿರುವಂತಹವರಿಗೆ ಕೆಲಸದ ಹೊರೆ ಹೆಚ್ಚಾಗಿರತ್ತೆ, ಜಾಸ್ತಿ ಕೆಲಸ ಮಾಡ್ಬೇಕಾಗತ್ತೆ. ಆದ್ರೆ ನಿಭಾಯಿಸ್ಕೊಂಡು ಹೋಗುವಂತಹ ಶಕ್ತಿಯನ್ನ ಮಂಗಳ ಗ್ರಹ ಕೊಡ್ತಾನೆ. ಅಷ್ಟಮಾಧಿಪತಿ ಮಂಗಳ, ಹಾಗೆ ಆರನೇ ಮನೆ ಅಧಿಪತಿ ಬುಧ.
ಇಬ್ಬರೂ ಕೂಡ ಮಾರಕ ಸ್ಥಾನದಲ್ಲಿರೋದ್ರಿಂದ ಮುಖ್ಯವಾಗಿ ವಿಪರೀತ ಟೆನ್ಷನ್ ಇಂದ ಮತ್ತೆ ಮನಸ್ಸಿಗೆ ಆಗುವ ಬೇಸರಗಳಿಂದ, ಅಂದ್ರೆ ನೋಡಿ ಆ ಹಣಕಾಸಿನ ಒಂದು ಚಿಂತೆ ಆಗತ್ತೆ, ಜೊತೆಗೆ ಮಾತಿಂದ ಕೆಲವೊಂದು ಸಮಸ್ಯೆಗಳಾಗುತ್ತೆ, ಇದ್ರ ಜೊತೆಗೆ ಕೆಲವರಿಂದ ದೂರ ಆಗುವಂಥದ್ದು, ಕೆಲವರ ಜೊತೆ ಮಾತು ಬಿಡುವಂಥದ್ದು, ಇದೆಲ್ಲ ಆಗೋದ್ರಿಂದ ಮನಸ್ಸಿಗೆ ತುಂಬಾ ಬೇಸರ ಆಗ್ತಾ ಇರುತ್ತೆ. ಕೋಪದಿಂದ, ಸಿಟ್ಟಿನಿಂದ ನಾವು ಕೆಲವರ ಬಗ್ಗೆ ಮಾತಾಡ್ಬೋದು ಅಥವಾ ಕೆಲವರ ಹತ್ರ ಜಗಳ ಮಾಡ್ಕೊಂಡು ಮಾತು ಬಿಟ್ಬಿಡ್ಬೋದು, ದೂರ ಆಗ್ಬೋದು. ದೂರ ಆದ್ಮೇಲೆ ಕೆಲವೊಂದ್ಸಲ ಅವರ ಪ್ರೀತಿ ವಿಶ್ವಾಸದ ಒಂದು ಅವಶ್ಯಕತೆ ನಮ್ಗಿದೆ ಅಂತ ಅನ್ಸೋದಕ್ಕೆ ಶುರುವಾಗತ್ತೆ, ಅಥವಾ ಬಾಂಧವ್ಯದ ಒಂದು ನೆನಪು ಜಾಸ್ತಿ ಆಗತ್ತೆ. ಇದರಿಂದ ಮನಸ್ಸಿಗೆ ಬೇಸರ ಆಗತ್ತೆ. ಎಲ್ಲಾ ಕಡೆಯಿಂದನೂ ಸ್ವಲ್ಪ ಟೆನ್ಷನ್ ಅಲ್ಲೇ ಇರ್ತೀರಾ ನೀವು ಈ ತಿಂಗಳು ಪೂರ್ತಿ. ಅದಕ್ಕೆ ನಿಮ್ಗೆ ತುಂಬಾ ತಲೆನೋವು ಬರುವಂತದ್ದು, ನರಗಳಲ್ಲಿ ವೀಕ್ನೆಸ್, ನಿದ್ರಾಹೀನತೆ, ಇದೆಲ್ಲವೂ ಕೂಡ ಆಗೋದ್ರಿಂದ ಆರೋಗ್ಯದಲ್ಲಿ ತೊಂದರೆಗಳು ಬರ್ತಾ ಇರುತ್ತೆ. ಹಾಗೆ ಆರನೇ ಮನೆಯಲ್ಲಿ ರವಿ ಇರೋದ್ರಿಂದ ಕಾಲಿಗೆ ಏನಾದ್ರೂ ಪೆಟ್ಟಾಗುವಂಥದ್ದು, ಕಾಲಿಗೆ ಪೆಟ್ಟಾಗಿ ರಕ್ತ ಬರುವಂಥದ್ದು, ಉಗುರು ಸುತ್ತಾಗುವಂಥದ್ದು, ವಾಹನಗಳಲ್ಲಿ ಸಂಚಾರ ಮಾಡುವಾಗ ಸಣ್ಣ ಪುಟ್ಟದು ಕಾಲಿಗೆ ಪೆಟ್ಟಾಗುವಂಥದ್ದು, ಈ ತರದ್ದೆಲ್ಲ ಆಗತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಇನ್ನು ಭಾಗ್ಯಾಧಿಪತಿ ಗುರುಗ್ರಹ ಸದ್ಯಕ್ಕೆ ತೃತೀಯ ಭಾವದಲ್ಲಿದ್ದಾನೆ. ವಿಶೇಷ ಏನಪ್ಪಾ ಅಂದ್ರೆ ಈ ತಿಂಗಳ 18ನೇ ತಾರೀಕಿಗೆ ಗುರುಗ್ರಹ ಕರ್ಕಾಟಕ ರಾಶಿಗೆ ಹೋಗ್ತಾನೆ. ಕರ್ಕಾಟಕ ರಾಶಿಗೆ ಹೋಗುವಂತಹ ಗುರು 1.5 ತಿಂಗಳು ಅಲ್ಲೇ ಇರ್ತಾನೆ, ಕರ್ಕಾಟಕ ರಾಶಿಯಲ್ಲೇ ಇರ್ತಾನೆ. ಅಂದ್ರೆ ನಿಮಗೆ ಡಿಸೆಂಬರ್ 5ನೇ ತಾರೀಕುವರೆಗೂ ಅವನು ಕರ್ಕಾಟಕ ರಾಶಿಯಲ್ಲೇ ಇರ್ತಾನೆ. ಈ 1.5 ತಿಂಗಳು ನಿಮ್ಗೆ 4ನೇ ಮನೆಯಲ್ಲಿ ಗುರು ಇರ್ತಾನೆ. ಸಾಡೆ ಸಾತ್ ನಡೀತಾ ಇರೋದ್ರಿಂದ ಕೆಲವೊಂದು ಸಮಸ್ಯೆಗಳು ಬಂದಿರುತ್ತೆ. ಈ ಗುರು ನಾಲ್ಕನೇ ಮನೆಗೆ ಬಂದಂತಹ ಒಂದು ಟೈಮ್ ಏನಿದೆಲ್ಲ, ಈ ಟೈಮಲ್ಲಿ ನೀವು ಕೆಲವು ಪರಿಹಾರಗಳನ್ನ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಸಾಡೆ ಸಾತ್ನ ಎಫೆಕ್ಟ್ ಅನ್ನ ಕಡಿಮೆ ಮಾಡ್ತಾನೆ ಗುರುಗ್ರಹ. ಅಂದ್ರೆ ಮುಖ್ಯವಾಗಿ ಏನಾದ್ರೂ ದೈವ ಕಾರ್ಯಗಳಿದೆ, ಏನಾದ್ರೂ ಹರಕೆಗಳಿದೆ, ದೇವಸ್ಥಾನಗಳಿಗೆ ಹೋಗೋದಿದೆ, ಮನೆಯಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡೋದಿದೆ, ಈ ತರದ್ದು ಏನಾದ್ರೂ ಇದ್ರೆ ಅದನ್ನ ಈ 19ನೇ ತಾರೀಕಿಂದ ಮಾಡ್ಕೊಂಡ್ಬಿಡಿ. ಮನೆಯಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಕಥೆಯನ್ನ ಓದಿಸುವಂಥದ್ದು, ಅಥವಾ ರುದ್ರಾಭಿಷೇಕ ಮಾಡಿಸುವಂಥದ್ದು, ಅಥವಾ ನವಗ್ರಹ ಶಾಂತಿ ಹೋಮಗಳನ್ನ ಮಾಡಿಸುವಂಥದ್ದು, ಅಥವಾ ದೇವಸ್ಥಾನಕ್ಕೆ ಹೋಗುವಂಥದ್ದು, ಈಗ ಕುಲದೇವರ ದರ್ಶನ ಮಾಡುವಂಥದ್ದು, ಹರಕೆಗಳು ಏನಾದ್ರೂ ಇತ್ತು ಅಂದ್ರೆ ಅದನ್ನು ತೀರಿಸುವಂಥದ್ದು, ಈ ತರದ್ದೆಲ್ಲಾ ಕೆಲಸಗಳು 18ನೇ ತಾರೀಕು ಮೇಲೆ ಆಗತ್ತೆ. ಬೇಗ ಬೇಗ ಅದನ್ನ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಗುರುಬಲ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ದೈವ ಕಾರ್ಯಗಳನ್ನ ಮಾಡ್ಬೇಕು ಅಂದ್ರೂ ಕೂಡ ತುಂಬಾ ಅಡೆತಡೆಗಳಾಗ್ತಾ ಇರುತ್ತೆ. ಈಗ ಉಚ್ಚ ಕ್ಷೇತ್ರಕ್ಕೆ ಗುರು ಬರ್ತಾ ಇರೋದ್ರಿಂದ ನಿಮ್ಗೆ ಇಂಥ ಕೆಲಸಗಳಿಗೆ ಅವನು ಒಂದು ಸಹಾಯವನ್ನ ಮಾಡ್ತಾನೆ. ಹಾಗಾಗಿ ಈ ತರದ್ದೇನಾದ್ರೂ ಇತ್ತು ಅಂದ್ರೆ ಅದನ್ನ ಮಾಡ್ಕೊಳ್ಳಿ. ಇನ್ನು ಗುರುಗ್ರಹ 18ನೇ ತಾರೀಕಿಗೆ 4ನೇ ಮನೆಗೆ ಬಂದಾಗ ಆಸ್ತಿ ವಿಚಾರದಲ್ಲಿ ಏನಾದ್ರೂ ಕೆಲಸಗಳಾಗ್ಬೇಕಿತ್ತು, ಸಮಸ್ಯೆಗಳಿತ್ತು ಅಂದ್ರೆ ಆ ಸಮಸ್ಯೆಗಳು ನಿವಾರಣೆ ಆಗತ್ತೆ 18ನೇ ತಾರೀಕು ಮೇಲೆ. ಹಾಗೆ ಯಾರ್ಯಾರೆಲ್ಲ ಸೈಟ್ ತಗೋಬೇಕು ಅನ್ಕೊಂಡಿದ್ದೀರಾ, ಮನೆ ತಗೋಬೇಕು ಅನ್ಕೊಂಡಿದ್ದೀರಾ, ಆದ್ರೆ ಎಲ್ಲೂ ನಿಮ್ಗೆ ಇಷ್ಟ ಆಗೋ ಕಡೆ ನಿಮ್ಗೆ ನಿವೇಶನ ಸಿಗ್ತಾ ಇಲ್ಲ ಅಥವಾ ಪ್ರಾಪರ್ಟಿ ಏನು ಸಿಗ್ತಾ ಇಲ್ಲ ಅನ್ನುವಂಥವ್ರಿಗೆ 18ನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಗುರು ಬಂದ ಮೇಲೆ ನಿಮಗೆ ಉತ್ತಮವಾದ ಒಂದು ಮನೆ ಆಗಿರಬಹುದು, ನಿವೇಶನ ಆಗಿರಬಹುದು, ಇದು ಸಿಗುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಗುರು 4ನೇ ಮನೆಗೆ ಬರ್ತಾ ಇರೋದು ನಿಮ್ಗೆ ಬಹಳ ಬಹಳ ಶುಭದಾಯಕವಾದ ಸಮಯ ಆಗಿರುತ್ತೆ. ಇತರ ಗ್ರಹಗಳು ನಿಮ್ಗೆ ಏನೇ ಸ್ವಲ್ಪ ಸಮಸ್ಯೆಗಳು ಕೊಟ್ಟರು ಕೂಡ 18ನೇ ತಾರೀಕಿಗೆ ಗುರುವಿನ ಒಂದು ಸಂಚಾರ ನಿಮ್ಗೆ ಬಹಳ ಶುಭ ಫಲವನ್ನ ಕೊಡ್ತಾ ಇರುತ್ತೆ. ಇದ್ರ ಜೊತೆಗೆ ಸಪ್ತಮದಲ್ಲಿ ಕುಜ ಮತ್ತೆ ಬುಧ ಈ ಎರಡು ಗ್ರಹಗಳಿರೋದ್ರಿಂದ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಯಾರಿಗೆ ಸಮಸ್ಯೆ ಇದೆ ಅದು ಇನ್ ಸ್ವಲ್ಪ ಜಾಸ್ತಿ ಆಗಬಹುದು. ಯಾಕಂದ್ರೆ ಬುಧ ಮತ್ತೆ ಮಂಗಳ ಒಟ್ಟಿಗೆ ಸೇರಿದಾಗ ಜಗಳಗಳಾಗತ್ತೆ, ಮನಸ್ತಾಪಗಳಾಗತ್ತೆ, ಕಿರಿಕಿರಿಗಳಾಗತ್ತೆ. ಸಪ್ತಮಾಧಿಪತಿ ಕೂಡ ನಿಮ್ಗೆ ಶುಕ್ರನೇ ಆಗಿ ನೀಚನಾಗಿರೋದ್ರಿಂದ ನಿಮ್ಮ ಸಂಗಾತಿಯ ಕಡೆಯಿಂದ ಅವರ ಕಡೆಯಿಂದ ಮಾತು ತುಂಬಾ ತೀಕ್ಷ್ಣವಾಗಿ ಬರುವಂತದ್ದು, ಅಥವಾ ಅವರ ಆರೋಗ್ಯದಲ್ಲಿ ಏನೋ ತೊಂದರೆಗಳಾಗಿ ಅವ್ರ ಬಗ್ಗೆ ಚಿಂತೆ ಮಾಡುವಂಥದ್ದು, ಏನೋ ಒಂದು ವಿಚಾರದಲ್ಲಿ ನಿಮ್ಮ ಸಂಗಾತಿಯ ವಿಷಯದಲ್ಲಿ ನಿಮಗೆ ದುಃಖ, ಬೇಸರ, ಸಂಸಾರದಲ್ಲಿ ಸ್ವಲ್ಪ ಬೇಸರ, ತೊಂದರೆಗಳು ಇರುತ್ತೆ. ನಿಜವಾಗ್ಲೂ ಸಾಡೆ ಸಾತ್ನ ಎಫೆಕ್ಟು ಮೇಷರಾಶಿಯವರಿಗೆ ಈ ತಿಂಗಳಿಂದ ಶುರು ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಬೇರೆ ಬೇರೆ ಗ್ರಹಗಳು ಚೆನ್ನಾಗಿದ್ದಾಗ ಸಾಡೆ ಸಾತ್ನ ಎಫೆಕ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಎಲ್ಲಾ ಗ್ರಹಗಳು ಸ್ವಲ್ಪ ಅಶುಭ ಸ್ಥಾನಕ್ಕೆ ಬಂದಾಗ ಶನಿಯ ಪ್ರಭಾವ ಕೂಡ ಹೆಚ್ಚಾಗ್ಬಿಡುತ್ತೆ. ಶನಿಗೆ ರವಿ ದೃಷ್ಟಿ, ಕುಜನ ದೃಷ್ಟಿ ಬಿದ್ದಾಗ ಅವನು ಸ್ವಲ್ಪ ಕೋಪಿಷ್ಠನಾಗ್ತಾನೆ ಅಂತ ಹೇಳ್ಬೋದು, ಸ್ವಲ್ಪ ಜಾಸ್ತಿ ಕಷ್ಟಗಳನ್ನ ಕೊಡ್ತಾನೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ಸಂಸಾರದ ಚಿಂತೆ, ಜನಗಳಿಂದ ಆಗುವಂತಹ ಕಿರಿಕಿರಿ, ಬೇಸರ, ಗಾಸಿಪ್ಗಳು ಇದೆಲ್ಲ ನಿಮ್ಗೊಂಚೂರು ಒಂದ್ ಹೆಂಗೆ ಅಂದ್ರೆ ಅಯ್ಯೋ ದೇವರೇ ಈ ಜನಗಳ ಸಹವಾಸನೆ ಬೇಡಪ್ಪ ಅನ್ಸೋಷ್ಟು ಬೇಜಾರಾಗತ್ತೆ. ಆದ್ರೆ ಇದೆಲ್ಲವನ್ನ ಬದಿಗಿಟ್ಟು ನಿಮ್ಮ ಕೆಲಸ ಏನು, ನಿಮ್ಮ ಕರ್ತವ್ಯ ಏನು, ಕರ್ತವ್ಯವನ್ನಷ್ಟೇ ನಾನು ಮಾಡ್ತೀನಿ, ಯಾರಿಂದನೂ ಏನೂ ಬಯಸೋದಿಲ್ಲ ಅಂತ ಹೇಳಿ ನೀವು ಕೆಲಸದ ಕಡೆ ಗಮನ ಕೊಡಿ. ಆವಾಗ ನಿಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ. ಆಮೇಲೆ ಪರಿಹಾರಗಳು ಮಾಡ್ಕೊಳ್ಳಿ ಮುಖ್ಯವಾಗಿ. ಮತ್ತೆ 4ನೇ ಮನೆಗೆ ಗುರು ಬರ್ತಾ ಇರೋದ್ರಿಂದ ಕೃಷಿಯನ್ನ ನಂಬಿ ಬದುಕ್ತಾ ಇರುವಂತವ್ರು ಏನಾದ್ರೂ ಕೃಷಿಗೆ ಸಂಬಂಧಪಟ್ಟಂತೆ ಏನಾದ್ರೂ ನಿರ್ಧಾರಗಳನ್ನ ತಗೊಳ್ಳೋದಾದ್ರೆ ಈ ತಿಂಗಳ 18ನೇ ತಾರೀಕು ನಂತರ, ಅಕ್ಟೋಬರ್ 18ನೇ ತಾರೀಕು ನಂತರ ನಿರ್ಧಾರಗಳನ್ನ ತಗೊಳ್ಳಿ. ಅಕ್ಟೋಬರ್ 18ನೇ ತಾರೀಕಿಗೆ ರವಿ ಕೂಡ ಚೇಂಜ್ ಆಗ್ತಾ ಇದ್ದಾನೆ. ಅಂದ್ರೆ ರವಿ ತುಲಾ ರಾಶಿಗೆ ಬರ್ತಾ ಇದ್ದಾನೆ. ಇದು ಒಂದು ಲೆಕ್ಕದಲ್ಲಿ ನಿಮ್ಗೆ ಅದು ನೀಚಭಂಗ ರಾಜಯೋಗ ಆಗತ್ತೆ. ಯಾಕೆಂದ್ರೆ ಸಪ್ತಮದಲ್ಲೇ ಕೂತ್ಕೊಂಡಿರ್ತಾನಲ್ವ, ಚಂದ್ರನನ್ನ ನೋಡ್ತಾನೆ. ಹಾಗಾಗಿ ರವಿ ನಿಮ್ಗೆ 18ನೇ ತಾರೀಕಿಗೆ ತುಲಾ ರಾಶಿಗೆ ಬಂದ್ಮೇಲೂ ಕೂಡ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಇನ್ನು ನೀವು ಪರಿಹಾರಗಳು ಏನ್ ಮಾಡ್ಕೋಬೇಕು ಅಂತಂದ್ರೆ, ಈ ತಿಂಗಳಿನಲ್ಲಿ ಶುಕ್ರನಿಗೆ ಪರಿಹಾರ ಮೊದಲೇ ಹೇಳಿದ್ದೀನಿ, ಅದನ್ನ ಮಾಡ್ಕೊಳ್ಳಿ. ಹಾಗೆ ಪ್ರತಿ ಮಂಗಳವಾರ ತೊಗರಿ ಬೇಳೆ ಮತ್ತು ಕಡಲೆ ಬೇಳೆ ದಾನ, ಹಾಗೆ ಶನಿವಾರ ಎಳ್ಳೆಣ್ಣೆ ದಾನ ಅಥವಾ ಎಳ್ಳು ದಾನ ಕೊಡುವಂಥದ್ದನ್ನ ಮರಿಬೇಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾದ ಫಲ. ಆದಿತ್ಯ ಹೃದಯ ಮಂತ್ರವನ್ನ ಪ್ರತಿದಿನ ಹೇಳ್ಕೊಳ್ಳಿ. ಪಂಚಮಾಧಿಪತಿ ನಿಮ್ಗೆ ರವಿ ಆಗಿರೋದ್ರಿಂದ ಈ ಆದಿತ್ಯ ಹೃದಯ ಮಂತ್ರ ಹೇಳೋದ್ರಿಂದ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಬರುತ್ತೆ ಮತ್ತೆ ಆತ್ಮಸ್ಥೈರ್ಯ ಹೆಚ್ಚಾಗತ್ತೆ. ಇವಿಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ಲರಿಗೂ